ನಮಸ್ತೆ, ನನ್ನ ಹೆಸರು Chandrakala Prakash, master life skill trainer, NLP coach ಹಾಗೂ ಕೌನ್ಸಿಲರ್ ಹಾಗೂ ಪ್ರತಿಷ್ಠಿತ CBSE ಶಾಲೆಯ ಪ್ರಿನ್ಸಿಪಲ್ ಕೂಡ. ಇವತ್ತು ನಾನು ನಿಮಗೆ ವ್ಯಾಲಿಡೇಷನ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಏನು ವ್ಯಾಲಿಡೇಷನ್ ಅಂದರೆ? ಸೊ ಸುಮಾರು ಸರಿ ನಾವು ವ್ಯಾಲಿಡಿಟಿ ಬಗ್ಗೆ ಮಾತಾಡಿರ್ತೀವಿ. ಎಲ್ಲೋ ಒಂದು ಕಡೆಗೆ ಕಾರ್ಡ್ ವ್ಯಾಲಿಡಿಟಿ ಇರ್ಬೋದು, ಅಥವಾ ಒಂದು ಏನಂತಾರೆ ಪಾಸ್ಪೋರ್ಟ್ ವ್ಯಾಲಿಡಿಟಿ. ಸೊ ಈ ಥರದ ವ್ಯಾಲಿಡಿಟಿ ಬಗ್ಗೆ ನಾವು ಕೇಳಿರ್ತೀವಿ ಅಲ್ವಾ? ಸೊ ಅಂದರೆ ಒಂದು ಸಮಯ ಮೀರಿದ ಮೇಲೆ ಆ ವ್ಯಾಲಿಡಿಟಿನ ನಾವು ಮತ್ತೆ ರಿನ್ಯೂ ಮಾಡಬೇಕಾಗತ್ತೆ. ಸೊ ಅದೇ ರೀತಿ ವ್ಯಾಲಿಡೇಷನ್ ನಮಗೂ ಕೂಡ, ಅಂದರೆ ವ್ಯಾಲಿಡಿಟಿ ನಮಗೂ ಕೂಡ ಇದೆ ಅಂತ ನಿಮ್ಗೆ ಅನಿಸುತ್ತಾ? ಎಸ್, ಅಬ್ಸಲ್ಯೂಟ್ಲಿ ಇದೆ. ಸೊ ಏನು ಆಗಿದ್ದರೆ ವ್ಯಾಲಿಡಿಟಿ ಅಂತಂದರೆ, ಲೈಕ್ ಎಲ್ಲರೂ ಇರುವ ಹಾಗೆ ನಾವು ಇರದೇ ಹೋದಾಗ ನಾವು ಅವರಿಗೆ ಒಂದು ವ್ಯಾಲಿಡೇಷನನ್ನು ಮಾಡಬೇಕಾಗತ್ತೆ. ಸೊ ಏನು ಹಾಗಿದ್ದರೆ ವ್ಯಾಲಿಡೇಷನ್? ಹಾಗೆ ಆ ವ್ಯಾಲಿಡೇಷನನ್ನು ಎಲ್ರಿಗೂ ಮಾಡಬೇಕಾ? ನೋ, ಎಲ್ಲರಿಗೂ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲೋ ಒಂದು ಕಡೆಗೆ ಒಂದಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿರುವಂತಹ ವ್ಯಕ್ತಿಗೆ ಈ ವ್ಯಾಲಿಡೇಷನ್ ಅವಶ್ಯಕತೆ ಇದೆ. ಏನು ಹಾಗಂದರೆ ವ್ಯಾಲಿಡೇಷನ್? ಸೊ ಆಲ್ರೆಡಿ ನಾ ಹೇಳ್ದಂಗೆ ಯಾವುದೋ ಒಂದು ಕಾರ್ಡ್ಗೆ ಹೇಗೆ ವ್ಯಾಲಿಡೇಷನ್ ಇರುತ್ತೋ, ಅಂದರೆ ಅದು ಸರಿಯಾದ ಸಮಯಕ್ಕೆ ಏನು ಮಾಡಬೇಕು ಅದು ಮಾಡ್ತಿಲ್ಲ ಅಂದಾಗ ಅದರ ವ್ಯಾಲಿಡೇಷನ್ ಮುಗ್ದಿದೆ ಅಂತ ನಾವು ಹೇಗೆ ತಿಳ್ಕೊತೀವೋ ಹಾಗೆ ಮನುಷ್ಯನೂ ಕೂಡ ಒಂದಷ್ಟು ಇತಿಮಿತಿಯಲ್ಲಿ ಅವರ ಕೆಲಸಗಳಿದೆ. ಹಾಗೆ ಕೆಲಸಗಳನ್ನು ಸರಿಯಾದ ರೀತಿಯಲ್ಲಿ ಮಾಡದೇ ಇದ್ದಾಗ ಆ ವ್ಯಕ್ತಿಗೆ ವ್ಯಾಲಿಡೇಷನ್ ಅವಶ್ಯಕತೆ ಬೀಳುತ್ತೆ. ಅಂದರೆ ಆ ಮನುಷ್ಯ ಇನ್ವ್ಯಾಲಿಡ್ ಆಗಿದ್ದಾನೆ ಅನ್ನೋ ಒಂದು ಇದರಿಂದ, ಅಂದರೆ ಇನ್ವ್ಯಾಲಿಡ್ ಆಗಿದ್ದಾನೆ ಅಂತ ತಿಳ್ಕೊಂಡು ಅವರಿಗೆ ನಾವು ವ್ಯಾಲಿಡೇಷನ್ ಮಾಡಬೇಕಾಗತ್ತೆ. ಏನು ಹಾಗಂದರೆ ವ್ಯಾಲಿಡೇಷನ್? ಎಸ್, ಸೊ ನಾವು ಒಂದು ಬೈಕ್ ಅಥವಾ ಒಂದು ಕಾರನ್ನು ಏನಾದರೂ ಸಮಸ್ಯೆಗೆ ಒಳಗಾದಾಗ ಅದನ್ನು ನಾವೇನು ಮಾಡ್ತೀವಿ? ಒಂದಷ್ಟು ರಿಪೇರಿ ಮಾಡುವ ಕೆಲಸವನ್ನು ನಾವು ಮಾಡ್ತೀವಿ. ಹೇಗೆ ಮಾಡ್ತೀವಿ? ಎಸ್, ಅದು ಒಂದು ಟೂಲ್ ಕಿಟ್ ನಮ್ಮ ಕಾರಲ್ಲಿ ಅಥವಾ ನಮ್ಮ ಬೈಕಲ್ಲಿ ಇರುತ್ತೆ. ಅಂದರೆ ಒಂದು ಏನು ಸಮಸ್ಯೆ ಇರುತ್ತೋ ಆ ಸಮಸ್ಯೆಗೆ ಅನುಗುಣವಾಗಿ ಕೆಲವೊಂದು ವಸ್ತುಗಳನ್ನು ನಾವು ನಮ್ಮ ಟೂಲ್ ಕಿಟ್ಟಲ್ಲಿ ಇಟ್ಕೊಂಡಿರ್ತೀವಿ. ಅದೇ ರೀತಿ ಒಬ್ಬ ಇನ್ವ್ಯಾಲಿಡ್ ಮನುಷ್ಯನನ್ನು ನಾವು ವ್ಯಾಲಿಡೇಷನ್ ಮಾಡಬೇಕಾದ್ರೆ ಒಂದಷ್ಟು ಟೂಲ್ ಕಿಟ್ ಇದೆ, ಸೊ ಟೂಲ್ಸ್ ಇದೆ. ಆ ಟೂಲ್ಸನ್ನು ಬಳಸ್ಕೊಂಡು ಇನ್ವ್ಯಾಲಿಡ್ ಆಗಿರುವಂಥ ವ್ಯಕ್ತಿನ ನಾವು ಅಂದರೆ ಮತ್ತೆ ವ್ಯಾಲಿಡ್ ಆಗಿ ಮಾಡುವಂಥ ಸಾಮರ್ಥ್ಯತೆ ಇದೆ. ಹಾಗಿದ್ರೆ ಹೇಗೆ ಮಾಡೋದು? ಇದರಲ್ಲಿ 6 ಟೂಲ್ಸ್ ಇದೆ. ಆ 6 ಟೂಲ್ಸನ್ನು ಬಳಸಿದರೆ ನಾವು ಅಂದರೆ ಲೈಕ್ ಒಂದು ಮಗು ಅಥವಾ ವ್ಯಕ್ತಿ ಸೈಕ್ಯಾಟ್ರಿಸ್ಟ್ ಹೋಗುವ ಮುಂಚೆ, ಅಂದರೆ ಫಸ್ಟ್ ಏಡ್, ನಾವು ಏನಾದರೂ ಗಾಯ ಆದಾಗ ಫಸ್ಟ್ ಏಡ್ ಎಲ್ಲ ಮಾಡ್ತೀವಲ್ಲ, ಆ ಥರ ನಾವು ಆಸ್ಪತ್ರೆಗೆ ಹೋಗುವ ಮುಂಚೆ ಈ ಕೆಲಸವನ್ನು ಮಾಡಿದಾಗ ಎಲ್ಲೋ ಒಂದು ಕಡೆಗೆ ಅದು ಇನ್ನೂ ಅಂದರೆ ತುಂಬ ಕಡಿಮೆ ಹಂತದಲ್ಲಿ ಅವಶ್ಯಕತೆ ಬಿದ್ದಿದೆ ಅಂತ ಅಂದಾಗ ನಾವು ವ್ಯಾಲಿಡೇಷನ್ ಮಾಡಿದಾಗ ಮಗುವನ್ನು ನಾವು ಡಾಕ್ಟರ್ ಹತ್ರ ಹೋಗೋದನ್ನು ತಪ್ಪಿಸ್ಬೋದು, ಮೆಡಿಕೇಷನನ್ನು ತಪ್ಪಿಸ್ಬೋದು. ಹಾಗಿದ್ರೆ ಏನಿದೆ ಇದರಲ್ಲಿ? ಎಸ್, 6 ಟೂಲ್ಗಳಿದೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಲಿಸನಿಂಗ್, ಅಂದರೆ ನಾವು ಆಲಿಸುವಿಕೆ. ಒಬ್ಬ ತುಂಬ ಸರಿ ನಾನು ಅಬ್ಸರ್ವ್ ಮಾಡಿದಾಗ, ನಾನು ಎಷ್ಟೊಂದು ಸೆಷನನ್ನು ಮಾಡ್ತಿರ್ಬೇಕಾದ್ರೆ ಕೇವಲ ಅವರನ್ನು ಆಲಿಸಿದಾಗ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗಿದೆ. ಆಮೇಲೆ ಅವ್ರು ಶೇರ್ ಕೂಡ ಮಾಡ್ಕೊಂಡಿದ್ದಾರೆ, ಮೇಡಮ್ ಅವತ್ತೇನು ನೀವು ಆಲಿಸಿದ್ರಲ್ಲ ಅವತ್ತಿಂದ ನನ್ನ ಸಮಸ್ಯೆಗೆ ಒಂದಷ್ಟು ಪರಿಹಾರ ಸಿಕ್ಕಿದೆ ಅಂತ ಅವರು ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಅಂದರೆ ಮೊಟ್ಟ ಮೊದಲನೇದಾಗಿ ಆಲಿಸುವಿಕೆ. ಆಲಿಸುವಿಕೆ ಅಂದಾಗ ತುಂಬ ಅದು ಅಂದರೆ ಅಟೆಂಟಿವ್ ಲಿಸನಿಂಗ್ ಅಂತ ಹೇಳ್ತೀವಿ. ಅದರಲ್ಲಿ ಸುಮಾರು ವಿಧಾನಗಳಿದೆ. ಆ ವಿಧಾನಗಳನ್ನು ನಾವು ಅಳವಡಿಸ್ಕೊಂಡು ನಾವು ಅದನ್ನು ಮಾಡಿದ್ದೇ ಆದಲ್ಲಿ ವ್ಯಕ್ತಿಗೆ ಒಂದಷ್ಟು ಸಮಾಧಾನ ಸಿಕ್ಕು ಅವನು ತನ್ನ ಒಂದು ದಾರಿ ತಪ್ಪಿದೆ ಅನ್ನೋ ಸಮಯದಲ್ಲಿ ಅವನಿಗೆ ಸರಿಯಾದ ದಾರಿ ತೋರಿಸ್ದಂಗೆ ಆಗತ್ತೆ. ಹಾಗೆ ಎರಡನೇ ಟೂಲ್ ಬಂದುಬಿಟ್ಟು ರಿಫ್ಲೆಕ್ಷನ್. ರಿಫ್ಲೆಕ್ಷನ್ ಅಂತಂದರೆ ಲೈಕ್ ನಾವು ಲಿಸನಿಂಗ್ ಮಾಡ್ತಾ ಇರಬೇಕಾದ್ರೆ ಕೆಲವೊಂದು ವಿಚಾರದಲ್ಲಿ ಅವನಿಗೆ ರಿಫ್ಲೆಕ್ಷನ್ ಕೊಡ್ತಾ ಹೋದಾಗ ಅವನು ತನ್ನ ಏನಂತ ಹಂಚ್ಕೊಳ್ಳುವಿಕೆ ಅಂದರೆ ಶೇರ್ ಮಾಡ್ಕೊಳ್ಳುವಿಕೆ ಏನಿದೆಯಲ್ಲ ಅದು ಹೆಚ್ಚುತ್ತಾ ಹೋಗುತ್ತೆ. ಸೊ ಯಾವ ವ್ಯಕ್ತಿ ತನ್ನ ಒಳಗಡೆ ಇರೋದನ್ನೆಲ್ಲ ಆಚೆ ಕಡೆ ಹಾಕ್ತಾನೋ ಆಗ ಏನಾಗುತ್ತೆ, ಹೊಸ ವಿಚಾರಗಳನ್ನು ಆ ವ್ಯಕ್ತಿ ಮನಸ್ಸಲ್ಲಿ ತುಂಬಿಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅಥವಾ ಹೊಸ ವಿಚಾರಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಮಧ್ಯದಲ್ಲಿ ನಾವೇನು ಮಾಡ್ತೀವಿ, ಲೈಕ್ ರಿಫ್ಲೆಕ್ಷನ್ ಒಂದಷ್ಟು ಮಾತುಗಳಿಗೆ ನಾವು ರಿಫ್ಲೆಕ್ಷನ್ ಕೊಡ್ತಾ ಹೋದಾಗ ಹಂಚುವಿಕೆ ಹೆಚ್ಚಾಗುತ್ತೆ. ಇದು ಎರಡನೇದು. ಸೊ ಮೂರನೇದು ಬಂದುಬಿಟ್ಟು ಗೆಸ್ ವರ್ಕ್ ಅಂತ. ಸೊ ನಾವು ಆಲಿಸ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಏನಾಗುತ್ತೆ, ಒಂದಷ್ಟು ಒಂದು ಹಂತಕ್ಕೆ ಬಂದಾಗ ಆ ವ್ಯಕ್ತಿ ಎಲ್ಲೋ ಒಂದು ಕಡೆಗೆ ಸ್ಟಾಪ್ ಮಾಡುವಂಥ ಸನ್ನಿವೇಶ ಬಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಆ್ಯಸ್ ಅ ಕೌನ್ಸಿಲರ್ ನಮಗೆ ಗೊತ್ತಾದಾಗ we need to guess, ಅಂದರೆ ಅದ ಇದ ಅಂತ ಅವ್ರಿಗೆ ಆಪ್ಷನ್ ಕೊಡ್ತಾ ಹೋದಾಗ they may select in this two. ಈ ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೋಬೋದು ಅಥವಾ ಈ ಎರಡಿಲ್ಲದೆ ಇನ್ನೊಂದನ್ನು ಕೂಡ ಹೊಸದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅದಕ್ಕೇನು ಹೇಳ್ತಾರೆ, ಗೆಸ್ ಅಂತ. ಅಂದರೆ ಮೊದಲನೇದು ಲಿಸನಿಂಗ್, ನೆಕ್ಸ್ಟ್ ಬಂದುಬಿಟ್ಟು ರಿಫ್ಲೆಕ್ಷನ್, ರಿಫ್ಲೆಕ್ಷನ್ ಆದಮೇಲೆ ಗೆಸ್. ಸೊ ಅಂದರೆ ಎಲ್ಲೋ ಒಂದು ಕಡೆಗೆ ಶೇರಿಂಗ್ ಕಡಿಮೆ ಆಗ್ತಿದೆ, ಅಂದರೆ ಶೇರಿಂಗ್ ನಿಂತೋಗ್ಬೋದು ಅನ್ನೋ ಒಂದು ಸಾಧ್ಯತೆ ನಮಗೆ ಕಾಣಿಸಿದ ತಕ್ಷಣ ನಾವೇನು ಮಾಡಬೇಕು, ಗೆಸ್ಸನ್ನು ಮಾಡಿ ಆ ಶೇರಿಂಗನ್ನು ಮುಂದುವರಿಲಿಕ್ಕೆ ಸಹಾಯ ಮಾಡುವಂಥದ್ದು ಮೂರನೇ ಟೂಲು. ಸೊ ಇನ್ನೊಂದು ಟೂಲ್ ಬರುತ್ತೆ, ಅದು like normalising with like past situation. ಅಂದರೆ ಎಲ್ಲೋ ಒಂದು ಕಡೆಗೆ ಆ ವ್ಯಕ್ತಿ ಆ ಸನ್ನಿವೇಶ ಮಾಡಿದ್ದೆ ಅಂದರೆ ಅವರ ಪಾಸ್ಟ್ ಲೈಫಲ್ಲಿ ಮಾಡಿರ್ತಾರೆ, ಬಟ್ ಅದೇ ಒಂದು ತೊಂದರೆನ ಈ ಸಂದರ್ಭದಲ್ಲಿ ಅನುಭವಿಸಿದಾಗ ಹೋಲಿಸಿ ಹೇಳುವಂಥದ್ದು. ಅಂದರೆ ಪಾಸ್ಟ್ ಲೈಫಲ್ಲಿ ಈ ಥರ ಸನ್ನಿವೇಶ ಬಂದಾಗ ಯಾವ ರೀತಿ ನಾವು ನಿರ್ಧಾರ ತೆಗೆದುಕೊಂಡು ಅದರಿಂದ ಆಚೆ ಕಡೆ ಬಂದ್ವಿ ಅನ್ನೋ ಒಂದು ವಿಚಾರವನ್ನು ನಾವು ಅವ್ರಿಗೆ ತಿಳಿಸ್ತಾ ಹೋದಾಗ ಏನಾಗುತ್ತೆ, they may come out of that situation. ಆ ಸಿಚುವೇಶನ್ನಿಂದ ಆಚೆ ಕಡೆ ಬರುವಂಥ ಸಾಧ್ಯತೆ ಇದೆ. ಅಂದರೆ ನಾರ್ಮಲೈಸಿಂಗ್ ವಿತ್ ಪಾಸ್ಟ್, ಅಂದರೆ ಒಂದು ಪಾಸ್ಟ್ ಹಿಸ್ಟ್ರಿಯಲ್ಲಿ ಆ ಥರದ್ದು ಏನಾದರೂ ಅವರಲ್ಲಿ ಇತ್ತು, ಅದನ್ನು ನಾವು ಮೊದಲೇ ತಿಳ್ಕೊಂಡಿರಬೇಕು. ಅದನ್ನು ತೆಗೆದುಕೊಂಡು ನೀವು ಈ ಥರ ಮುಂದೆ ಒಂದು ಸರಿ ಆದಾಗ ಈ ಥರ ಹೊರಗಡೆ ಬಂದಿದ್ರಿ, ಸೊ ಈಗ ಯಾಕೆ ನಾವು ಆ ಪ್ರಯತ್ನವನ್ನು ಮಾಡಬಾರ್ದು ಅನ್ನೋ ಒಂದು ಸಾಧ್ಯತೆಯನ್ನು ನಾವು ಅವ್ರಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಹಾಗೆ ಲೈಕ್ ಐದನೇ ಟೂಲ್ ಏನು ಅಂತಂದರೆ ಪ್ರೆಸೆಂಟ್ ಸಿಚುವೇಶನ್. ಸೊ ಇರೋ ಸಿಚುವೇಶನ್ಗೆ ಹೋಲಿಕೆ ಮಾಡ್ಕೊಂಡು ಹೇಳೋದು, ಈಗಿರೋಂಥ ವಸ್ತುಸ್ಥಿತಿಗೆ ಹೋಲಿಕೆ ಮಾಡ್ಕೊಂಡು ಹೇಳೋದು. ಎಲ್ಲೋ ಒಂದು ಕಡೆಗೆ ನನ್ನ ಜೀವ ನಾನು ಅಂದರೆ ನನಗೆ ಹೋಲಿಕೆ ಮಾಡಿಕೊಂಡು ಹೇಳ್ಬೋದು. ಈ ಥರ ಸನ್ನಿವೇಶ ಇದ್ದಾಗ ನಾನು ಈ ಥರ ಆಚೆ ಕಡೆ ಬಂದೆ, ಅಥವಾ ನಮ್ಮವ್ರು ಈ ಥರ ಆಚೆ ಕಡೆ ಬಂದರು, ಯಾರೋ ಒಬ್ಬರು ಅಂದರೆ ನಮ್ಮ ಮನೇಲಿ ಯಾರೋ ಒಬ್ಬರು ಆಗಿರ್ಬೋದು, ಅಥವಾ ಸಮಾಜದಲ್ಲಿ ಯಾರೋ ಒಬ್ಬರು.